ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ನಿಮಗೆಲ್ಲ ಗೊತ್ತಾ ಉಡುಪಿಯ ಕಡೆಯ ಪದಾರ್ಥಗಳು ಯಾಕಿಷ್ಟು ರುಚಿ ಅಂತ? ಬನ್ನಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತು ಈ ಉಡುಪಿಯ ಕಡೆಯ ಪದಾರ್ಥಗಳು ಯಾಕಿಷ್ಟು ರುಚಿ ಅಂತ ತಿಳ್ಕೊಂಡು ಈ ಸಾರನ್ನ ಮಾಡುವ ವಿಧಾನವನ್ನು ಸಹ ಪರ್ಫೆಕ್ಟಾಗಿ ತಿಳ್ಕೊಳ್ಳೋಣ. ಇವಾಗ ವಿಡಿಯೋನ ಮುಂದುವರಿಸ್ಕೊಂಡು ಹೋಗೋಣ ಬನ್ನಿ. ಒಂದು ಬಾಣಲೆಯನ್ನು ಬಿಸಿಗಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಚಮಚ ಆಗೋಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಈ ಕೊಬ್ಬರಿ ಎಣ್ಣೆ ಸ್ವಲ್ಪ ಕಾಯ್ತಾ ಇದೆ. ಇದಕ್ಕೀಗ ಒಂದು ಮುಕ್ಕಾಲು ಚಮಚ ಆಗುವಷ್ಟು ಕಡಲೆಬೇಳೆಯನ್ನು ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಕಡಲೆಬೇಳೆಯ ಬಣ್ಣ ಸ್ವಲ್ಪ ಚೇಂಜ್ ಆಗ್ತಾ ಇದೆ. ಈಗ ಚೇಂಜ್ ಆಗ್ತಾ ಇದ್ದಾಗೆ ಇದಕ್ಕೆ ನಾನು 1.5 ಚಮಚದಷ್ಟು ಧನಿಯಾ ಹಾಕ್ತಾಯಿದ್ದೀನಿ. ಇದನ್ನು ಸಹ ಹುರ್ಕೊಳ್ಳೋಣ. ನೆಕ್ಸ್ಟು ಇದಕ್ಕೆ ಒಂದು 1/4 ಚಮಚ ಆಗುವಷ್ಟು ಮೆಂತ್ಯ. ಮೆಂತ್ಯ ಪರಿಮಳ ಆಲ್ರೆಡಿ ಬರೋದಕ್ಕೆ ಸ್ಟಾರ್ಟ್ ಆಗೋಯಿತು. ನೆಕ್ಸ್ಟ್ ಇದಕ್ಕೆ ಖಾರಕ್ಕೆ ಬೇಕಾಗಿರೋಷ್ಟು ಮೆಣಸು, ನಂತರ ಒಂದು 1/4 ಚಮಚ ಆಗುವಷ್ಟು, ಒಂದು ಅರ್ಧ ಚಮಚ ತೊಗೊಂಡಿದ್ದೀನಿ, ಸಾರಿ, ಅರ್ಧ ಚಮಚ ಜೀರಿಗೆ. ಇವಾಗ ಈ ಮೆಣಸಿನಕಾಯಿ ಏನಿರತ್ತೆ ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಅಂದರೆ ಸ್ವಲ್ಪ ದಪ್ಪ ಬರಬೇಕು, ಅಲ್ಲಿವರೆಗೆ ಇದನ್ನು ಹುರ್ಕೋಬೇಕು. ಅಂದರೆ ಈ ಮೆಣಸಿನ ಇದು ಈ ಮಸಾಲೆ ಜೊತೆಗೆ ಸೇರ್ಕೋಬೇಕು.
ನೋಡಿ, ಸ್ವಲ್ಪ ಮೆಣಸಿನ ಘಾಟ್ ಬರುತ್ತೆ, ಅಲ್ಲಿವರೆಗೆ ಹುರ್ಕೊಂಡ್ರೆ ನಮಗೆ ಚೆನ್ನಾಗಿರತ್ತೆ. ಆಗ ನಮಗೆ ಈ ಮೆಣಸು ಚೆನ್ನಾಗಿ ಫ್ರೈ ಆಗಿದೆ, ಅದ್ರ ಜೊತೆ ಎಲ್ಲ ಹೊಂದ್ಕೊಂಡು ಅನ್ನೋದು ಗೊತ್ತಾಗತ್ತೆ. ನೆಕ್ಸ್ಟು ಇದಕ್ಕೆ ಮೇಯ್ನ್ ಒಂದು ಇಂಗ್ರೀಡಿಯೆಂಟನ್ನ ಹಾಕ್ಕೋಬೇಕು. ನಾನಿಲ್ಲಿ ಇಂಗನ್ನು ಹಾಕ್ತಾ ಇದ್ದೀನಿ. ಇಂಗಿದಕ್ಕೆ ಆಪ್ಷನಲ್, ಇಂಗಿನ ಘಮ ಬೇಕು ಅನ್ನೋರು ಹಾಕ್ಕೋಬೋದು. ಆದರೆ ಇದು ಇಂಗ್ ಏನಿರತ್ತೆ, ಇಂಗ್ ಹಾಕೋದ್ರಿಂದ ರುಚಿ ತುಂಬ ಎನ್ಹ್ಯಾನ್ಸ್ ಆಗಿ ಬರುತ್ತೆ. ಈ ಉಡುಪಿ ಶೈಲಿಯ ರಸಂಗೆ ಇದು ಈ ಮಸಾಲ ಏನು ಹುರ್ಕೊಳ್ಳೋದಿದೆಯಲ್ಲ, ಅದೇ ಸಹ ತುಂಬಾ ಇಂಪಾರ್ಟೆಂಟ್. ಈ ಮಸಾಲ ಒಂದು ರೆಡಿ ಮಾಡ್ಕೊಂಬಿಟ್ರೆ ನಮಗೆ ಆಲ್ಮೋಸ್ಟ್ ಒಂದು 50% ಆದ ಹಾಗೆ ಈ ರಸಂ. ನೋಡಿ ಫ್ರೆಂಡ್ಸ್, ಇವಾಗ ನಾವು ಮಾಮೂಲಾಗಿ ಪುಡಿ ಹಾಕಿ ತಿಳಿಸಾರು ಅಥವಾ ರಸಂನ ಮಾಡ್ಕೋತೀವಿ. ನಾನಿವತ್ತಿಲ್ಲಿ ಇದು ಸ್ಪೆಷಲ್ಲಾಗಿ ಅಂದರೆ ಇದನ್ನು ಮಿಕ್ಸಿಗೆ ಹಾಕಿಬಿಟ್ಟು ನೀರು ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಮಸಾಲ ಗ್ರೈಂಡ್ ಮಾಡಿ ರೆಡಿಯಾಗಿದೆ. ಮಸಾಲ ಅಂತೂ ಸಖತ್ತಾಗಿ ಸ್ಮೆಲ್ ಬರ್ತಾ ಇದೆ, ಪರಿಮಳ ಬರ್ತಾ ಇದೆ. ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಈ ಸಾರು ಮಾತ್ರ. ನೋಡಿ, ಈಗ ಒಂದು 1/4 ಚಮಚ ಆಗುವಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ನಂತರ ಇದಕ್ಕೆ ಕರಿಬೇವನ್ನು ಹಾಕ್ತಾ ಇದ್ದೀನಿ. ನೆಕ್ಸ್ಟು ನೋಡಿ, ಚೆನ್ನಾಗಿ ಬೇಯಿಸಿ ಇಟ್ಕೊಂಡಿರೋ ತೊಗರಿ ಬೇಳೆಯನ್ನು ಇದಕ್ಕೀಗ ಹಾಕ್ತಾ ಇದ್ದೀನಿ. ನೋಡಿ, ಇದಕ್ಕೀಗ ಸ್ವಲ್ಪ ನೀರನ್ನು ಸಹ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟು ಹೆಚ್ಕೊಂಡಿರುವಂತಹ ಮೀಡಿಯಮ್ ಸೈಜಿನ 2 ಟೊಮೊಟೊವನ್ನು ಹಾಕ್ತಾ ಇದ್ದೀನಿ. ಈಗ ಈ ಟೊಮೊಟೊ ಈ ಬೇಳೆಯ ಜೊತೆಗೆ ಬೇಯಬೇಕು. ಚೆನ್ನಾಗಿ ಕುದಿ ಬರ್ಸ್ಕೊಳ್ಳೋಣ ಇದನ್ನ. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ಇನ್ನೊಂದು 3-4 ನಿಮಿಷ ಈ ಥರ ಕುದಿ ಬಂದುಬಿಟ್ರೆ ಟೊಮೊಟೊ ಚೆನ್ನಾಗಿ ಬೆಂದಿರತ್ತೆ. ಬೇಳೆ ಜೊತೆ ಟೊಮೊಟೊ ಬೆಂದಿರೋ ಪರಿಮಳ ಏನಿರತ್ತೆ ಆವಸಮ್ಮಾಗಿ ಬರ್ತಿದೆ.
ನೋಡಿ, ಟೊಮೊಟೊ ಚೆನ್ನಾಗಿ ಬೆಂದಿದೆ, ಗೊತ್ತಾಗ್ತಾ ಇದೆ ಅಲ್ವಾ? ಇವಾಗ ರೆಡಿ ಮಾಡಿ ಇಟ್ಕೊಂಡಿರೋ ಮಸಾಲವನ್ನು ಹಾಕ್ತಾಯಿದ್ದೀನಿ. ಕಲ್ಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದ್ಬಿಡ್ತು ಈಗ. ಇವಾಗೀಗ ಬೇಕಾದಷ್ಟು ನೀರನ್ನು ಸೇರಿಸ್ಕೊಳ್ಳೋಣ. ಈಗ ನೆನೆಸಿಟ್ಕೊಂಡಿರೋ ಹುಣಸೆ ರಸವನ್ನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಸಿಹಿ ಇಷ್ಟಪಡೋರು ಬೆಲ್ಲವನ್ನು ಹಾಕ್ಕೋಬೋದು. ಸಿಹಿ ಬೇಡ, ಸ್ವಲ್ಪ ನಾವು ಖಾರ ಖಾರವಾಗೇ ತಿಂತೀವಿ ಅಂದರೆ ಬೆಲ್ಲನ ಆಪ್ಷನಲ್ಲು. ಸ್ವಲ್ಪ ಉಡುಪಿ ಕಡೆ ರೆಸಿಪಿ ಸ್ವಲ್ಪ ಸಿಹಿ ಸಿಹಿ ಆಗಿರುತ್ತೆ. ಈಗ ಇದನ್ನು ಚೆನ್ನಾಗಿ ಒಂದು 10-12 ನಿಮಿಷದವರೆಗೂ ಕುದಿಸ್ಕೋಬೇಕು. ಕುದಿ ಬಂದಷ್ಟು ಟೇಸ್ಟ್ ಚೆನ್ನಾಗಿರತ್ತೆ. ನಾನು ಮೊದಲೇ ಹೇಳಿದ್ನಲ್ವ, ಉಡುಪಿಯ ಕಡೆ ಪದಾರ್ಥಗಳು ಯಾಕಿಷ್ಟು ರುಚಿ ಅಂತ. ಮೇಯ್ನ್ ಒಂದು ಅಂದರೆ ನಾವು ಮಸಾಲವನ್ನು ಹುರ್ಕೊಳ್ಳೋದ್ರಲ್ಲಿರತ್ತೆ, ಮತ್ತೊಂದು ಎಷ್ಟು ಕುದಿ ಬರಿಸ್ತೀವೋ ಅಷ್ಟು ರುಚಿಯಾಗಿ ಬರುತ್ತೆ. ಈಗ ಇದಕ್ಕೆ ನಾನು ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಕುದಿ ಬರಿಸ್ಬೇಕು. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ನಾನು ಒಂದು 1/4 ಕಪ್ಪಾಗುವಷ್ಟು ತೆಂಗಿನ ತುರಿಯನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ನೋಡಿ, ಒಂದು ಚಿಟಿಕೆ ಆಗುವಷ್ಟು ಇಂಗನ್ನು ಹಾಕಬೇಕು. ಇದು ತುಂಬಾ ಇಂಪಾರ್ಟೆಂಟು ಈ ಸಾರಿಗೆ, ಒಳ್ಳೆ ಘಮ ಬರುತ್ತೆ. ನಂತರ ಸಣ್ಣದಾಗಿ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ಪೆಷಲ್ಲಾಗಿ ಒಗ್ಗರಣೆ ಹಾಕೋ ಅಗತ್ಯ ಇರಲ್ಲ.
ನೋಡಿ, ಇವಾಗ ರುಚಿ ರುಚಿಯಾಗಿರುವಂತಹ ಉಡುಪಿಯ ತಿಳಿಸಾರು ಅಥವಾ ರಸಂ ರೆಡಿಯಾಗಿದೆ. ನಂದು 2-3 ನಿಮಿಷ ಹೀಗೆ ಕುದಿಸ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ರುಚಿ ರುಚಿಯಾಗಿರುವಂತಹ ಉಡುಪಿಯ ಸಾರು ರೆಡಿಯಾಗಿದೆ. ಈಗ ಗೊತ್ತಾಯ್ತಲ್ವ ನಿಮಗೆ ಉಡುಪಿಯ ಕಡೆಯ ಪದಾರ್ಥ ಯಾಕಿಷ್ಟು ರುಚಿ ಅಂತ. ಅದರಲ್ಲೂ ಉಡುಪಿಯ ತಿಳಿಸಾರು ರಸಂ ಅಂದರೆ ಅಷ್ಟು ರುಚಿಯಾಗಿರತ್ತೆ. ಅಂದರೆ ಮಾಡುವ ವಿಧಾನ ಏನಿರುತ್ತೆ ಅದು ಪರ್ಫೆಕ್ಟ್ ಆಗಿದ್ದರೆ ನಮಗೆ ರುಚಿ ರುಚಿಯಾಗಿ ಔಟ್ಪುಟ್ ಬರುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ನೀವು ಸಹ ಒಮ್ಮೆ ಈ ವಿಧಾನದಲ್ಲಿ ತಿಳಿಸಾರನ್ನ ಅಥವಾ ರಸಂನ ಮಾಡಿ ನೋಡಿ. ತುಂಬ ಅಂದರೆ ತುಂಬ ರುಚಿಯಾಗಿ ಬರುತ್ತೆ ಫ್ರೆಂಡ್ಸ್. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye. Thank you for watching, friends.